ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ನಾನು ನಿಮ್ಮ ಮೋಹನ್ ದಾಸ್ ಮಾಡುವ ನಮಸ್ಕಾರಗಳು. ನವರಾತ್ರಿಯ ಏಳನೇ ದಿನವಾದ ನಾಳೆ ಕಾಳರಾತ್ರಿಯ ಪೂಜೆ ಮಾಡಲಾಗುತ್ತದೆ. ಹಾಗೆಯೇ ಮೂಲ ನಕ್ಷತ್ರವಾದ್ದರಿಂದ ಸರಸ್ವತಿ ಪೂಜೆಯು ಆರಂಭವಾಗುತ್ತದೆ. ಮೊದಲನೇದಾಗಿ ಕಾಳರಾತ್ರಿಯ ಬಗ್ಗೆ ತಿಳಿಯೋಣ. ಕಾಳರಾತ್ರಿ ನೋಡಲು ಮತ್ತು ಕೇಳಲು ಭಯಂಕರವಾಗಿ ಕಂಡರೂ ಈ ದೇವಿಯ ಪೂಜೆಯಿಂದ ನಮ್ಮ ಸರ್ವ ಪಾಪಗಳು, ವಿಘ್ನಗಳು ನಿವಾರಣೆಯಾಗುತ್ತದೆ. ಇವಳ ಸ್ಮರಣೆಯಿಂದಲೇ ದುಷ್ಟಶಕ್ತಿಗಳು ಓಡಿ ಹೋಗುತ್ತವೆ. ಇವಳ ಶರೀರವು ಕಪ್ಪು ಬಣ್ಣದ್ದು. ಇವಳು ರುಂಡಮಾಲೆ ಧರಿಸಿರುವಳು. ಕಣ್ಣುಗಳು ಬ್ರಹ್ಮಾಂಡದಂತೆ ಗೋಲಾಕಾರವಾಗಿದೆ. ಕತ್ತೆಯು ಇವಳ ವಾಹನ. ಕಾಳರಾತ್ರಿ ಭೀಕರವಾಗಿ ಕಂಡರೂ ಭಕ್ತರಲ್ಲಿ ಏನೂ ಭಯವನ್ನು ತುಂಬದೆ ಅನುಗ್ರಹಿಸುತ್ತಾಳೆ. ಕಾಳರಾತ್ರಿ ದೇವಿಯು ಶ್ವಾಸವನ್ನು ಹೊರಬಿಡುವ ಸಮಯದಲ್ಲಿ ಅಗ್ನಿಜ್ವಾಲೆಯನ್ನು ಹೊರಹೊಮ್ಮುತ್ತಾಳೆ ಹಾಗೂ ಶ್ವಾಸವನ್ನು ಒಳಗೆ ಕೊಂಡೊಯ್ಯುವಾಗ ಅಗ್ನಿಯನ್ನು ಒಳಸೇವಿಸುತ್ತಾಳೆ. ಬಲಗೈಯಲ್ಲಿ ವರದ ಮುದ್ರೆಯಿಂದ ಶೋಭಿಸುತ್ತಾಳೆ. ಎಡಗೈಯಲ್ಲಿ ಖಡ್ಗ, ಎರಡನೇ ಎಡಗೈಯಲ್ಲಿ ಮುಳ್ಳಿನ ಆಯುಧ, ಇನ್ನೊಂದು ಬಲಗೈಯಲ್ಲಿ ಅಭಯಹಸ್ತವನ್ನು ಧರಿಸಿದ್ದಾಳೆ. ಈ ದೇವಿಯ ಪೂಜೆಗೆ ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚಿಟ್ಟು ದೇವಿಗೆ ಈ ದಿನ ಕೆಂಪು ದಾಸವಾಳ ಅಥವಾ ನೀಲಿ ಹೂವನ್ನು ಅರ್ಪಿಸಬೇಕು. ದೇಹ ಶುದ್ಧಿ ಮಾಡಿಕೊಂಡು ಶುದ್ಧ ಮನಸ್ಕರಾಗಿ ಶ್ರದ್ಧಾಭಕ್ತಿಯಿಂದ ರಾತ್ರಿ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಸಂಕಲ್ಪಿಸಿ ಪೂಜೆ ಮಾಡಬೇಕು. ಕೈಯಲ್ಲಿ ಕಪ್ಪು ಬಣ್ಣದ ದಾರವನ್ನು ಕಟ್ಟಿ ಪೂಜೆ ಮಾಡಬೇಕು. ದೇವಿಗೆ ನೈವೇದ್ಯಕ್ಕಾಗಿ ಬೆಲ್ಲದ ಅನ್ನವನ್ನು ಅಥವಾ ಸಿಹಿ ಪೊಂಗಲ್ ಮತ್ತು ಎಳ್ಳಿನಿಂದ ಕೂಡಿದ ಪುಳಿಯೋಗರೆ ಮುಂತಾದವುಗಳನ್ನು ಮಾಡಿದರೆ ಶ್ರೇಷ್ಠ. ವಿಶೇಷವಾಗಿ ದೇವಿಗೆ ದುರ್ಗಾ ಸಪ್ತಶತಿ ಪಾರಾಯಣ ಮತ್ತು ಜಪಾದಿ ಕಾರ್ಯಗಳನ್ನು ಮಾಡಿದಲ್ಲಿ ಒಲಿಯುತ್ತಾಳೆ. ಈ ಕಾಳರಾತ್ರಿಯ ಪೂಜೆಯಿಂದ ಶನಿಯ ಸಡೇಸಾತಿ ಮತ್ತು ಇತರೆ ದೋಷಗಳಿಂದ ಪಾರಾಗಬಹುದು. ಮತ್ತು ಈ ದಿನ ಬೆಲ್ಲವನ್ನು ನೈವೇದ್ಯ ಮಾಡಿ ನಂತರ ಬ್ರಾಹ್ಮಣರಿಗೆ ತಾಂಬೂಲ ದಕ್ಷಿಣೆ ಸಮೇತ ದಾನ ಮಾಡುವುದರಿಂದ ಮಾನಸಿಕ ಕಾಯಿಲೆಗಳು ದೂರವಾಗುತ್ತದೆ.
ನಾಳೆಯ ಮಂತ್ರ ಹೀಗಿದೆ: ವಾಮಪಾದೋಲ್ಲಸತ್ ಲೋಹಲತಾ ಕಂಟಕಭೂಷಣ ವರ್ಧನಾ ಮೂರ್ಧಜ ಕೃಷ್ಣ ಕಾಳರಾತ್ರಿರ್ ಭಯಂಕರಿ ಓಂ ದೇವಿ ಕಾಳರಾತ್ರಿ ನಮಃ.
ಸ್ನೇಹಿತರೆ, ನಾಳೆಯ ದಿನ ಇನ್ನೂ ವಿಶೇಷವಾಗಿ ಬಂದಿದೆ. ಕಾರಣ ನಾಳೆ ತೈತಿಲೀಕರಣ ಬಂದಿದೆ. ತೈತಿಲಿ ಎಂದರೆ ಕತ್ತೆ, ಕಾಳರಾತ್ರಿಯ ವಾಹನವಾಗಿದೆ. ಮುಂದಿನ ವಿಡಿಯೋದಲ್ಲಿ ಶಾರದಾ ಪೂಜೆಯ ಬಗ್ಗೆ ತಿಳಿಯೋಣ. ಧನ್ಯವಾದಗಳು. ನಮಸ್ಕಾರ.